ಊರುಗಳು ನಿಮ್ಗೆ ಸಹಕಾರ ಕೊಟ್ಟಿರ್ಬೋದು, ಆದರೆ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ದೇವೇಗೌಡರ ಒಂದು ಅನುಪಸ್ಥಿತಿ ಏನಿದೆ, ಅವರ ಆರೋಗ್ಯದ ಸಮಸ್ಯೆಯಿಂದ ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ನನಗೇನು ನೀವೆಲ್ಲ ಒಂದು ಆಗ್ರಹ ಮಾಡಿದ್ರಿ. ಮೊನ್ನೆ ಕಳೆದ ತಿಂಗಳು ಇಪ್ಪತ್ತೆಂಟಕ್ಕೆ ಬರಬೇಕು ಅಂತ ಇದ್ದೆ, ಆದ್ರೆ ಪಾರ್ಲಿಮೆಂಟ್ ಪ್ರಾರಂಭ ಆಗಿದ್ದರಿಂದ ಬರ್ಲಿಕ್ಕಾಗಲಿಲ್ಲ. ಎಲ್ಲ ಜಾರ್ಖಂಡ್ ಹೋಗಿದ್ದೆ. ಜಾರ್ಖಂಡ್ ಅಲ್ಲೆಲ್ಲ ನಿಮ್ಮವ್ರು ಕೆಲಸ ಮಾಡೋದು ನೋಡಿದ್ದೀನಿ. ಅರಸಿನ ಯೋಧರು ಜಾರ್ಖಂಡ್ ಇರಲಿ, ನಾರ್ತ್ ಈಸ್ಟರ್ನ್ ಇರಲಿ, ಛತ್ತೀಸ್ಗಢ ಇರಲಿ, ಎಲ್ಲ ಕಡೆ ಭೇಟಿ ಕೊಟ್ಟಿದ್ದೀನಿ ನಾನೀಗ. ಎಲ್ಲ ಕಡೆ ನಮ್ಮ ಇಲಾಖೆಯ ಉಕ್ಕಿನ ಕಾರ್ಖಾನೆಗಳೇನಿದೆ ಮತ್ತು ಗಣಿಯ ಒಂದು ಚಟುವಟಿಕೆಗಳೇನು ನಡೀತದೆ, ಅಲ್ಲಿರ್ತಕ್ಕಂಥ ನಕ್ಸಲೈಟ್ನ ಆಕ್ಟಿವಿಟೀಸ್, ತಾವುಗಳು ಅಲ್ಲಿ ಜನಕ್ಕೆ ರಕ್ಷಣೆ ಕೊಡಬೇಕಾದ್ರೆ ಒಂದೊಂದು ಕ್ಷಣ ನೀವು ಯಾವ ಒಂದು ಮಾನಸಿಕವಾದ ಹಿಂಸೆ ಪಟ್ಕೊಂಡಲ್ಲಿ ಕೆಲಸ ಮಾಡ್ತೀರಿ ಅನ್ನೋದು ಕಣ್ಣಾರೆ ನೋಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ಕೆಲವು ನಿಮ್ಮ ನ್ಯಾಯಯುತವಾದಂತಹ ಬೇಡಿಕೆಗಳನ್ನ ಪ್ರಾಮಾಣಿಕವಾಗಿ ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ನನಗೆ ಬರಬೇಕು ಅಂತಕ್ಕಂಥ ಏನ್ ತಾಕೀತ್ ಮಾಡಿದ್ರಿ. ನನಗೂ ಆರೋಗ್ಯದ ಸಮಸ್ಯೆ ಮೂರು ದಿವಸದಿಂದ ಹೊರಗಿಲ್ಲ. ನಾನು ಡಾಕ್ಟ್ರು ಒಂದ್ ಎರಡು ದಿವಸನಾದ್ರೂ ವಿರಾಮ ತಗೊಳ್ಳಿ ಅಂತಾರೆ. ಆದ್ರೆ ನೀವು ನೀವೇ ಬರಬೇಕು ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ರಿ. ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಕ್ಕೇನಾಗಲ್ಲ. ಆದ್ರಿಂದ ನಾನು ವೈಯಕ್ತಿಕವಾಗಿ ಏನೇ ಆರೋಗ್ಯದ ಸಮಸ್ಯೆಗಳಿದ್ರು, ನಿಮ್ಮ ಕುಟುಂಬಗಳು ಇವತ್ತೇನು ಸಭೆಯಲ್ಲಿದ್ದಾರೆ, ನೀವೆಲ್ಲ ಆನಂದವಾಗೇನು ಈ ಭವನ ಉದ್ಘಾಟನೆ ಮಾಡ್ತಾ ಇದ್ದೀರಿ. ನಿಮ್ ಜೊತೆನಲ್ಲಿ ಒಂದು ಕ್ಷಣ ಹೊತ್ತು ಜೊತೆಲಿದ್ದು ದೇಶಕ್ಕೆ ಇಲ್ಲಿಯವರೆಗೆ ನಿಮ್ಮ ಜೀವವನ್ನು ಉಳಿಸ್ಕೊಂಡು ದೇಶದ ರಕ್ಷಣೆಯನ್ನ ನೀವೆಲ್ಲ ಏನ್ ಮಾಡಿದ್ದೀರಿ, ಅದಕ್ಕೆ ನಾನು ಸಲ್ಯೂಟ್ ಅನ್ನ ಹೇಳಬೇಕು ಅಂತ ಬಂದಿದ್ದೆ. ಒಂದು ಕಡೆ ನಮ್ಮ ಅರೆಸೈನ್ಯದ ಯೋಧರಿರ್ಬೋದು, ಇನ್ನೊಂದು ಕಡೆ ನಮ್ಮ ಡಿಫೆನ್ಸ್ನ ಯೋಧರುಗಳಿರ್ಬೋದು. ಈ ದೇಶಕ್ಕೋಸ್ಕರವಾಗಿ ನಿಮ್ಮ ಕುಟುಂಬಗಳ ಎಲ್ಲ ತ್ಯಾಗ ಮಾಡಿ ಈ ದೇಶ ಕಟ್ಟಲಿಕ್ಕೆ ಹೋಗ್ತೀರಿ, ದೇಶಕ್ಕೆ ರಕ್ಷಣೆ ಕೊಡ್ತೀರಿ ನಮಗೆಲ್ಲ. ಆದ್ರೆ ದೇಶದ ಒಳಗಿರ್ತಕ್ಕಂಥ ನಮ್ಮಂತ ರಾಜಕಾರಣಿಗಳು ಯಾವ ರೀತಿಯಲ್ಲಿ ಇವತ್ತು ಈ ದೇಶದಲ್ಲಿ ಹೋಗ್ತಾ ಇದೆ, ಇದೆಲ್ಲ ನೀವೆಲ್ಲ ಸೂಕ್ಷ್ಮ ಗಮನಿಸ್ತಾ ಇದೆ. ದೇಶ ನೋಡಿದ್ದೀರಿ ನೀವೆಲ್ಲ ಯಾವ ತರ ಇದೆ. ನನಗೆ ಒಂದು ದುರಾದೃಷ್ಟ, ಎರಡು ಬಾರಿ ಮುಖ್ಯಮಂತ್ರಿ ಆದೆ, ಆದ್ರೆ ನನಗೆ ಸಿಕ್ಕಂತ ಅವಧಿ ಕಾಲಾವಕಾಶ ಕಾಲಾವಕಾಶಗಳು ಅತ್ಯಂತ ಕಡಿಮೆ. ನಾಡಿನ ಜನತೆ ನನಗೆ ಐದು ವರ್ಷದ ಸಂಪೂರ್ಣ ಸರ್ಕಾರ ನಡೆಸ್ತಕ್ಕಂಥ ಅವಕಾಶ ಕೊಟ್ಟಿದ್ರೆ ಬಹುಶಃ ದೇಶದಲ್ಲೇ ಮಾದರಿ ಆಗ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಇಷ್ಟೊತ್ತಿಗೆ ನಾವು ಸಾಬೀತು ಮಾಡಿ ತೋರಿಸ್ತಾ ಇದ್ದೋ. ಆದರೆ ನಮ್ಮ ನಾಡಿನ ಜನತೆಯ ದುರಾದೃಷ್ಟ, ನನ್ನ ದುರಾದೃಷ್ಟ ಅಂತ ಹೇಳೋಣ, ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಯಾವ ರೀತಿ ನಾಡಿಗೆ ತರಬೇಕು ಅಂತಕ್ಕಂಥದ್ದು ನಾನೇನ್ ಪ್ರತಿನಿತ್ಯ ಬಡವರ ಜೊತೆ ಬೆರೆತು ಕೆಲಸ ಮಾಡ್ತೀನಿ. ನಾನೇನ್ ದೊಡ್ಡ ಶ್ರೀಮಂತಗಳ ಜೊತೆ ಬೆರೆಯಲ್ಲ. ಹಳ್ಳಿಗಳಿಂದ ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ ಬರ್ತಕ್ಕಂಥ ಬಡವರ ಜೊತೆ ಬೆರೆತು ಕೆಲಸ ಮಾಡೋದು. ಈಗ ನೋಡಿ, ಒಂದು ಮೂರು ದಿವಸದಿಂದ ನಾನು ದೆಹಲಿನಲ್ಲಿದ್ದೀನಿ. ಒಂದು ಮಧುಗಿರಿ ತಾಲೂಕಿನಿಂದ ಒಂದ್ ಹೆಣ್ಣು ಮಗಳು ಎರಡು ಸಣ್ಣ ಮಕ್ಕಳನ್ನ ಕರ್ಕೊಂಡು ನಮ್ಮ ಬಿಡದಿ ತೋಟದ ಹತ್ರ ಒಂದೂವರೆ ದಿವಸದಿಂದ ಕೂತಿದ್ದಾಳೆ ಅಂತ ಒಂದು ದೂರವಾಣಿ ಕರೆ ಬಂತು. ಯಾರು ಹೇಳಿದ್ರು ಎದ್ದೋಗಕ್ ತಯಾರಾಗಿಲ್ಲ. ನಾನು ಕೊನೆಗೆ ನಮ್ಮ ಸತೀಶ್ ಕೇಳಿದೆ, ಏನ್ ಫೋನ್ ತಗೊಳಪ್ಪ, ಅದು ಏನ್ ಸಮಸ್ಯೆ ಕೇಳೋಣ, ಬಹುಶಃ ಏನೋ ಆರ್ಥಿಕ ಸಮಸ್ಯೆ ಇರ್ಬೋದೇನೋ ಅಂತಕ್ಕಂಥದ್ದು ಹೇಳಿ. ಮದುವೆ ಆದ ಗಂಡ ಬಿಟ್ಟು ಹೋಗಿದ್ದಾನೆ, ಜನ ಮಕ್ಕಳು ತಂದೆ ತಾಯಿದ್ರು ಮನೆ ದೂರ ಹಾಕಿದ್ದಾರೆ, ಎರಡು ಸಣ್ಣ ಮಕ್ಕಳು. ಇಲ್ಲ, ನೀವೇನಾದ್ರೂ ನಮಗೆ ನೆರವು ನೀಡದೇ ಇದ್ರೆ ನಮಗೆ ಆತ್ಮಹತ್ಯೆನೇ ದಾರಿ. ಇಂಥ ಒಂದು ಸಮಾಜದಲ್ಲಿ ಪ್ರತಿನಿತ್ಯ ನಾನು ಕಣ್ಣಾರೆ ನೋಡ್ತಕ್ಕಂಥ ದೃಶ್ಯ. ಈಗ ನಮ್ಗೆ ಎರಡ್ ಸಾವಿರ ರೂಪಾಯಿನ ಇದ್ದಂಥದ್ದು ಗ್ಯಾರಂಟಿ ಸ್ಕೀಮು. ಈಗ ಆ ಹೆಣ್ಣು ಮಗಳಿಗೂ ತಲುಪ್ತಾ ಇರಬೇಕು. ಎರಡ್ ಸಾವಿರ ರೂಪಾಯಿನ ಹೆಣ್ಮಗಳು ಬದುಕದಾದ್ರೆ ಸೂಸೈಡ್ ಮಾಡಕತ್ತೀನಿ ಅಂತ ಯಾಕೆ ಹೇಳ್ಬೇಕು? ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಎರಡು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲ ಈ ಹದಿನೆಂಟು ತಿಂಗಳಲ್ಲಿ ಮಾಡಿದ್ದಾರೆ. ಈಗ ಒಟ್ಟಾರೆ ಸಾಲ ಏಳು ಲಕ್ಷ ಕೋಟಿ ದಾಟ್ಬಿಟ್ಟಿದೆ ರಾಜ್ಯ ಸರ್ಕಾರದ್ದು. ಈ ಪಾಪ ನೀವು ಹಳ್ಳಿ ಏನೋ ಕುಟುಂಬದಲ್ಲಿ ಒಂದ್ ಮನೆ ಕಟ್ಕೊಳ್ಳೋದ, ಇಲ್ಲ ಕುಟುಂಬದ ಮಗಳನ್ನ ಬೇರೆ ಅಕ್ಕಪಕ್ಕದ ಮನೆಯವ್ರು ಏನು ವಿಜೃಂಭಣೆಯಲ್ಲಿ ಮದುವೆ ಮಾಡೋರೆ, ನಮ್ಮ ಮಕ್ಕಳನ್ನು ಅದೇ ರೀತಿ ಮದುವೆ ಮಾಡಿ ಸಾಗಾಕೋಣ, ಏನೋ ಒಂದು ಆಸೆ ನಿಮಗೆ. ಸಾಲ ಮಾಡಿ ಮನೆ ಕಟ್ಕೋತೀರಿ, ಸಾಲ ಮಾಡಿ ಮಕ್ಕಳನ್ನ ಓದಿಸ್ತೀರಿ, ಮಕ್ಕಳಿಗೆ ಕೆಲಸ ದೊರೆಯಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವೆಂತವ ಮೈಕ್ರೋ ಫೈನಾನ್ಸು ಒಂದ್ ಐದು ಲಕ್ಷ ಮೂರು ಲಕ್ಷ ತಗೊಂಡಿದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬಡ್ಡಿ ಕಟ್ಟಿದ್ರು ಅಸಲು ತೀರಿಲ್ಲ ಅಂತ.
ಇದು ನಡೀತಾ ಇದೆ. ಈಗ ಸರ್ಕಾರದಲ್ಲಿ ಏಳು ಲಕ್ಷ ಕೋಟಿ ಸಾಲ ಮಾಡಿ ಅವರು ಯಾವುದೇ ರೀತಿಯ ನಾಚಿಕೆ ಮಾನ ಮರ್ಯಾದೆಯಿಂದ ಓಡಾಡ್ತಾವ್ರೆ. ನೀವೇ ಎರಡು ಲಕ್ಷ ಮೂರು ಲಕ್ಷ ಸಾಲ ಮಾಡಿದ್ದೀನಿ ಅಂತ ನಮ್ಮ ತಾಯಿಗಳು, ನಿಮ್ಮ ಕುಟುಂಬದ ಹಿರಿಕರು, ನೀವೇ ಸಾಲ ಸಾಲ ಮಾಡಿದೀವಿ ಅಂತ ಸೂಸೈಡ್ ಮಾಡ್ಕೊತೀರಿ? ಧೈರ್ಯವಾಗಿ ಎದುರಿಸ್ಬೇಕು. ಸಾಲ ಮಾಡಿದ್ ಮಾಡ್ಕೊಂಡ್ಬಿಟ್ಟಿದೀವಿ. ಮೊನ್ನೆ ಹಾವೇರಿಂದ ಒಬ್ಬ ಹುಡುಗ ಬರ್ತಾನೆ, ಇವೆಂತವ ಆನ್ಲೈನ್ ನಲ್ಲಿ ಇವೆಂತವ ಏನೋ ಜನಗಳಿಗೆ ಮರಳು ಮಾಡ್ತಾನೆ. ನೀನ್ ಇಷ್ಟು ಕಟ್ಟಿದ್ರೆ ನಿನ್ಗೆ ಇಷ್ಟು ದಿವಸದೊಳಗೆ ಇಷ್ಟು ಲಕ್ಷ ಬರ್ತದೆ, ಇಷ್ಟು ಕೋಟಿ ಬರ್ತದೆ ಅಂತ ಹೇಳಿ. ಹಾ ಸೇರ್ಸು ಹದಿನೇಳು ಲಕ್ಷ ರೂಪಾಯಿ ಸಾಲ ಮಾಡಿ ಅವ್ರು ಯಾರೋ ಹೇಳಿದ್ರು ಅಂತ ಕೊಟ್ಟ. ಈಗ ದೋಖ ಹಾಕದ ಅವನು ಯಾವನು, ಅವ್ರಿಗೆ ರಕ್ಷಣೆ ಕೊಡೋರು ಯಾರು ಇಲ್ಲ. ಹದಿನೇಳು ಲಕ್ಷ ಅವ್ನು ಎಲ್ಲಿಂದ ಕಟ್ತಾನೆ ಹಳ್ಳಿ ರೈತರ ಮಗ. ಹಾವೇರಿಂದ ನನ್ನ ಮನೆ ಹತ್ರ ಬಂದ್ರು. ಹಿಂಗಾಗಿ ನಾನು ಎಸ್ ಪಿ ಹೇಳಿ ಏನಾದ್ರು ಉಳಿಸಿ ಅಣ್ಣ ನಮ್ಮ ಕುಟುಂಬನ. ಇದು ಯಾವ ರೀತಿ ಸಮಾಜ ಇದೆ, ಅದಕ್ಕೆ ಯಾಕೆ ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ನಿಮ್ ಕುಟುಂಬದ ಸದಸ್ಯರು ನೀವೆಲ್ಲ ತ್ಯಾಗ ಮಾಡಿ ಈ ದೇಶಕ್ಕೆ ರಕ್ಷಣೆ ಕೊಟ್ಟು ನನ್ನ ದೇಶ ನನ್ನ ದೇಶ ಒಂದೇ ಮಾತಾರ ಅಂತ ಕೂಗ್ತೀರಿ. ಆದ್ರೆ ನಾವು ನಿಮ್ಗೇನ್ ಕೊಡ್ತಾ ಇದ್ದೀವಿ? ಇದು ನನ್ನ ತಲೆ ಇರ್ತಕ್ಕಂಥ ನೋವು. ಅದರಿಂದ ನಾನು ನಿಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು, ಸ್ವಲ್ಪ ಯೋಚನೆ ಮಾಡಿ ಕೆಲವು ತೀರ್ಮಾನ ಮಾಡಿ. ತಪ್ಪುಗಳಾಗ್ತವೆ, ತಪ್ಪನ್ನ ತಿದ್ಕೊಳ್ಳಿಕ್ಕೂ ಅವಕಾಶ ಕೊಡಿ. ಇವತ್ತು ನನಗೆ ಯಾವುದೋ ಒಂದು ಆಕಸ್ಮಿಕವಾದ ಪರಿಸ್ಥಿತಿಯಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದ್ರೆ ಪಕ್ಷ ಮುಗದೇ ಹೋಯ್ತು ಅಂತಿದ್ರು, ಕೇಂದ್ರದಲ್ಲಿ ಮಂತ್ರಿನೂ ಆಗಿದ್ದೀನಿ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಂದು ಕಾರ್ಖಾನೆ ಮುಚ್ಚಿಬಿಟ್ಟಿದ್ರು, ಆರ್ ಎನ್ ಎಲ್ ಅಂತ ಹೇಳಿ. ಆ ಕಾರ್ಖಾನೆನ ಇವತ್ತು ಪ್ರಾರಂಭ ಮಾಡಿಸಿದ್ದೀನಿ. ಅಲ್ಲಿ ಆಂಧ್ರದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ, ಕುಮಾರಸ್ವಾಮಿ ಫೋಟೋ ಇಷ್ಟು, ನಮ್ಮ ಮನೆ ದೇವರು ಅಂತಾರೆ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ನಮ್ಮ ಭದ್ರಾವತಿ, ಅದಕ್ಕೆ ಇವತ್ತು ಹತ್ತು ಸಾವಿರ ಕೋಟಿ ದುಡ್ಡು ಬೇಕು ಇವತ್ತು ಅದೇನಾದ್ರು ಪ್ರಾರಂಭ ಮಾಡಬೇಕು ಅಂತ. ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಂದೇ ಆದಂತ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾ ಇದ್ದೀನಿ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಭದ್ರಾವತಿಯಲ್ಲಿದೆ. ಅದರ ಮುಖಾಂತರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನಾಡಿನ ಜನತೆಗೋಸ್ಕರಲೇ ಆ ಅಧಿಕಾರ ನಿಮಗ್ ದಾರಿ ರೀತಿ ಹೊರತು ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರಲ್ಲ ನಾನು. ಅದನ್ನ ಬಹಳ ಸ್ಪಷ್ಟವಾಗಿ ನಾನೇನು ಈ ಮಣ್ಣಲ್ಲಿ ಹುಟ್ಟಿದ್ದೇನೆ, ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಈ ಹಾಸನ ಜಿಲ್ಲೆ ಮಣ್ಣನ್ನು ಹುಟ್ಟಿ ಇವತ್ತು ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಿಮ್ಮ ಒಂದು ಮನೆಯ ಮಗ ಅಂತ ಸ್ವೀಕಾರ ಮಾಡ್ತಿರೋ ಇಲ್ಲ ಕುಟುಂಬದ ಒಬ್ಬ ಅಣ್ಣ ತಮ್ಮ ಅಂತ ಸ್ವೀಕಾರ ಮಾಡ್ತಿರೋ, ಇವತ್ತು ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಯಾವ ದೇವೇಗೌಡರು ಈ ಜಿಲ್ಲೆಯ ಮತ್ತು ಈ ರಾಜ್ಯದ ಅಭಿವೃದ್ಧಿಗೆ ಅವರದೇ ಆದಂತ ಬಡವರ ಪರವಾಗಿ, ರೈತರ ಪರವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ರು. ಅವರಿದ್ದಿದ್ದು ಹತ್ತು ತಿಂಗಳು ಪ್ರಧಾನಮಂತ್ರಿ, ಹದಿನೆಂಟು ತಿಂಗಳು ಮುಖ್ಯಮಂತ್ರಿ, ಮೂರು ವರ್ಷ ನೀರಾವರಿ ಮಂತ್ರಿ. ನೀರಾವರಿ ಮಂತ್ರಿಯಾಗಿ ಇವತ್ತು ಈ ರಾಜ್ಯ ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದೊಂದು ದೊಡ್ಡ ಇತಿಹಾಸ. ಅದು ಇವತ್ತು ನೆನ್ಕೊಳ್ಳದೆ ಇರ್ಬೋದು, ಮುಂದೆ ಅವ್ರು ನಮ್ಮಿಂದ ದೂರ ಆದಾಗ ಆಗ ಜನ ನೆನ್ಕೋತಾರೆ. ಬದುಕಿದ್ದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ಬಹಳ ಜನಕ್ಕೆ. ಮೊನ್ನೆ ನೀವೆಲ್ಲ ನೋಡಿದ್ರಿ, ನೂರ ಮೂರು ಡಿಗ್ರಿ ಟೆಂಪರೇಚರು. ಬೆಳಗ್ಗೆ ಆರ್ಥಿಕ ಸಚಿವರ ಉತ್ತರ ಇದೆ ಬಜೆಟ್ ಮೇಲೆ. ದೇವೇಗೌಡರು ಆ ನೂರ ಮೂರು ಡಿಗ್ರಿ ಟೆಂಪರೇಚರ್ ರಾತ್ರಿ ಹನ್ನೊಂದುವರೆಯಲ್ಲಿ ಆಸ್ಪತ್ರೆಗೆ ಹೋಗಿ I V I ಹಾಕ್ಸ್ಕೊಂಡು ಆಂಟಿಬಯೋಟಿಕ್ ತಗೊಂಡು ಮನೆಗೆ ಬಂದು ರೆಸ್ಟ್ ತಗೊಳ್ಳಿ ಅಂತೇಳಿ ನಾವು ಮಲಗಿಸಿದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಆಗಲೇ ರೆಡಿ. ಇಲ್ಲ ಇಲ್ಲ, ನಾನು ರಾಜ್ಯಸಭೆಗೆ ಹೋಗಲೇಬೇಕು, ನಾನು ರೈತರ ಪರವಾಗಿ ಮಾತಾಡಬೇಕು, ನಾನು ಕಾವೇರಿ ಬಗ್ಗೆ ಮಾತಾಡಬೇಕು. ಹೋದ್ರು ರಾಜ್ಯಸಭೆಗೆ. ಕಾವೇರಿ ಗೋದಾವರಿನ ಒಂದು ಮಾಡಬೇಕು ಅನ್ನೋದಕ್ಕೆ ಒಂದು ವಿಷಯ ಕಾವೇರಿ ನದಿ ಜೋಡಣೆ ಬಗ್ಗೆ ಚರ್ಚೆ ಮಾಡಿದ್ದಷ್ಟೇ ಅಲ್ಲ, ನಮ್ಮ ಹಳ್ಳಿಗಳಲ್ಲಿ ಬಹುಶಃ ಈ ನಮ್ಮ ಜಿಲ್ಲೆನಲ್ಲಿ ಹುಣಸೆ ಬೆಳೆ ಹೆಂಗ್ ಬೆಳೀತಾ ಇದ್ದೀರೋ ಗೊತ್ತಿಲ್ಲ, ಹುಣಸೆ ಮರವೇ ಇಲ್ವೇನೋ ಈಗ. ಮೊದಲು ಯಾವ ರಸ್ತೆ ನೋಡಿದ್ರು ಹಾಸನ ಒಳಗೆ ಸುಪುರಕ್ಕೆ ಹೋಗ್ಬೇಕಾದ್ರೆ ಹುಣಸೆ ಗಿಡ, ನೇರಳೆ ಹಣ್ಣು, ಹಲಸಿನ ಮರ. ಅದನ್ನ ದೊಡ್ಡವರು ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಬಿಹಾರದಲ್ಲಿ ಇವತ್ತು ಇದನ್ನ ಮಕಾನ್ ಬೋರ್ಡ್ ಅಂತ ಮಾಡಿದ್ರೆ ಕೇಂದ್ರ ಸರ್ಕಾರ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ, ಸೌತ್ ಇಂಡಿಯಾದಲ್ಲಿ ನಮ್ಮ ನೇರಳೆ ಬೆಳೀತಕ್ಕಂಥವ್ರು ರೈತರು, ಹುಣಸೆ ಬೆಳೆ ಬೆಳೀತಕ್ಕಂಥವ್ರು ಮತ್ತು ಹಲಸು ಬೆಳೀತಕ್ಕಂಥವ್ರು ಒಂದು ಬೋರ್ಡ್ ಮಾಡಿ ನಮ್ಮ ರೈತರಿಗೆ ಒಂದು ಜೀವ ಕೊಡಿ. ಇದನ್ನ ಪಾರ್ಲಿಮೆಂಟ್ ಅಲ್ಲಿ ತೊಂಬತ್ಮೂರು ವರ್ಷ ಜ್ವರ ಯಾರಿಗೋಸ್ಕರವಾಗಿ ಅವರ ಧ್ವನಿ ಎತ್ತಿ ಹೋರಾಟ ಮಾಡಿದ್ರು. ದೇಶದಾದ್ಯಂತ ನಿಮ್ಮ ಸೇವೆಯನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಇವತ್ತು ನಿಮ್ಮಗಳ ಬೇಡಿಕೆ ನನ್ನ ಮುಂದೆ ಕೆಲವು ಕೊಟ್ಟಿದ್ದೀರಿ. ಅದರಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಈ ಒಂದು ಬೇಡಿಕೆಗಳ ಬಗ್ಗೆ ಕೇಂದ್ರದ ಗೃಹ ಸಚಿವರು ಹಾಗೂ ನಮ್ಮ ರಕ್ಷಣಾ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿ ಹಲವಾರು ವರ್ಷಗಳಿಂದ ನಿಮ್ಮ ಬೇಡಿಕೆ ಏನಿದೆ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸರ್ಕಾರದ ನಡವಳಿಯನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆದರೆ ಪುನಃ ಅದನ್ನ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟರೆ ನೀವು ಕರ್ನಾಟಕದಲ್ಲೂ ಜಾರಿಗೆ ತರಬಹುದು ಅಂತಕ್ಕಂಥ ಒಂದು ಬಾರನ್ನು ಹಾಕಿದ್ದಾರೆ ಅನ್ನೋದು ನಿಮ್ಮೆಲ್ಲರ ಒಂದು ಮನವಿ. ಇವತ್ತಿನ ಈ ಒಂದು ನಿವೃತ್ತ ಯೋಧರು ನೀವೆಲ್ಲ ಸೇರಿ ಬಹುಶಃ ರಾಜ್ಯದಲ್ಲೇ ಮೊದಲನೆಯ ಒಂದು ಭವನವನ್ನ ನೀವೆಲ್ಲರೂ ಶ್ರಮ ವಹಿಸಿ ಅತ್ಯಂತ ಒಂದು ಉತ್ತಮವಾದ ಕಟ್ಟ ಕಟ್ಟಿದ್ದೀರಿ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಮಾಜಿ ಸಚಿವರಾದಂಥ ರೇವಣ್ಣವರಿದ್ದಾರೆ, ಮಾಜಿ ಸಚಿವರಾದಂಥ ಮಂಜಣ್ಣವರಿದ್ದಾರೆ, ಹಾಲಿ ಶಾಸಕಗಳಾಗಿರ್ತಕ್ಕಂಥ ಸ್ವರೂಪ್ ಅವರು ಹಾಗೂ ಬಾಲಕೃಷ್ಣ ಅವರಿದ್ದಾರೆ, ಮಾಜಿ ಶಾಸಕ ಮಿತ್ರರಾದಂಥ ಲಿಂಗೇಶ್ ಅವರು ಇದ್ದಾರೆ. ಅದರ ಜೊತೆಯಲ್ಲಿ ಹಲವಾರು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಸೂರಜ್ ರೇವಣ್ಣ ಅವರು ಸಹ ಆಸೀನರಾಗಿದ್ದಾರೆ ಮತ್ತು ಹಲವಾರು ಈ ಅರೆಸೇನಾ ಪಡೆಯ ನಿವೃತ್ತಿ ಯೋಧರ ಪದಾಧಿಕಾರಿಗಳೇನಿದ್ದಾರೆ, ತಾವೆಲ್ಲರೂ ತಮ್ಮ ಕುಟುಂಬದ ಒಂದು ಸಮಾರಂಭ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಅತ್ಯಂತ ಸಂತೋಷವಾಗಿ ಈ ಭವನವನ್ನು ಉದ್ಘಾಟನೆ ಮಾಡಿ ಈ ಭವನದ ಮುಖಾಂತರ ನಮ್ಮ ಅರಸೇನೆ ಯೋಧರು ನಿವೃತ್ತರೇನಿದ್ದಾರೆ, ಹಾಲಿ ಯೋಧರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಬೇರೆ ಬೇರೆ ರೀತಿಯ ಕೆಲವು ನೆರವುಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಪದಾಧಿಕಾರಿಗಳು ಒಂದು ಪ್ರಾಥಮಿಕವಾಗಿ ಈ ಭವನ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಎಲ್ಲ ನಮ್ಮ ಜಿಲ್ಲೆಯ ಅರಸೇನಾ ಪಡೆಯ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ದೆಹಲಿಯಿಂದ ಎಚ್ ಆರ್ ಸಿಂಗ್ ಅವರಲ್ಲ, ಎಚ್ ಆರ್ ಸಿಂಗ್ ಅವರು ex A D G P president of C A P F committee ಅವರು ಸಹ ನಿಮಗೆ ಒಂದು ಮಾನಸಿಕವಾಗಿ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥ ಒಂದು ಧೈರ್ಯ ತುಂಬಿ ದೆಹಲಿಯಿಂದ ಬಂದಿದ್ದಾರೆ. ಅವ್ರಿಗೂ ವಿಶೇಷವಾಗಿ ನನ್ನ ಅಭಿನಂದನೆಗಳು.
ದೇಶದಲ್ಲಿ ನಮ್ಮ ಅರಸೇನೆ ಯೋಧರು ಮತ್ತು ನಮ್ಮ ರಕ್ಷಣಾ ಇಲಾಖೆಯಲ್ಲಿರ್ತಕ್ಕಂಥ ಮೂರು ವಿಭಾಗದ ಸೈನಿಕರು, ಅವರು ಏನ್ ಕೆಲಸ ಮಾಡ್ತಾರೆ ಅದೇ ಕೆಲಸ ನೀವು ಮಾಡ್ತೀರಿ. ಅವರಿಗಿಂತಲೂ ಬಹುಶಃ ದುಸ್ತರವಾದಂತ ಕೆಲಸ ಮಾಡ್ತೀರಿ. ನಾನು ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತಾರು ದೇಶದ ಪ್ರಧಾನಮಂತ್ರಿಗಳಾಗಿ ಸನ್ಮಾನ್ಯ ದೇವೇಗೌಡರು ಅಧಿಕಾರ ವಹಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಇರ್ಬೋದು, ರಾಜಸ್ಥಾನ ಇರ್ಬೋದು, ನಮ್ಮ ನಾರ್ತ್ ಈಸ್ಟರ್ನ್ ಸ್ಟೇಟ್ಗಳಿರ್ಬೋದು, ಅಲ್ಲಿ ನಮ್ಮ ಅರಸೇನೆ ಯೋಧರು ಮಾಡ್ತಕ್ಕಂಥ ನಮ್ಮ ಗೃಹ ಇಲಾಖೆಯಲ್ಲಿ ಎಷ್ಟು ಒಂದು ಕ್ಲಿಷ್ಟಕರವಾದಂಥ ಜೀವಕ್ಕೆ ಹಲವಾರು ರೀತಿಯ ಸಮಸ್ಯೆಗಳನ್ನ ಎದುರಿಸಿ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಮ ಒಂದು ಕೊಡುಗೆ ಏನಿದೆ, ಸರ್ಕಾರಗಳು ನಿಮ್ಮನ್ನು ಮರಿಬಾರದು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ನಮ್ಮ ಅರಸೇನೆ ಯೋಧರ ನಿವೃತ್ತರ ಕುಟುಂಬದ ಎಲ್ಲ ನನ್ನ ತಾಯಂದಿರು, ಮಕ್ಕಳು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಕುಟುಂಬದ ಸದಸ್ಯರು ಜೀವನದ ಒಂದು ವೃತ್ತಿಗೆ ಇಂಥ ಒಂದು ದುಸ್ಸಾಹಸದ ಕೆಲಸಗಳಿಗೆ ಹೋಗ್ತಕ್ಕಂಥದ್ದೇನಿದೆ, ನಿಮ್ಮ ಕುಟುಂಬದ ತಾಯಂದಿರು, ಜನ್ಮ ಕೊಟ್ಟಂತ ತಂದೆ ತಾಯಂದಿರು ಮತ್ತು ಅವರ ಧರ್ಮಪತ್ನಿಯರು, ಮಕ್ಕಳು, ಪ್ರತಿನಿತ್ಯ ನೀವು ಇಲ್ಲಿ ಒಂದೊಂದು ಕ್ಷಣವನ್ನ ಕಳಿಬೇಕಾದ್ರೆ ನಿಮ್ಮ ಕುಟುಂಬಗಳ ಪರಿಸ್ಥಿತಿನೂ ಏನಿದೆ ಅಂತಕ್ಕಂಥದ್ದು ನಾನು ಅರ್ಥಕೊಂಡಿದ್ದೇನೆ. ನಿಮ್ಮ ನೋವುಗಳನ್ನು ಅರ್ಥ ಮಾಡ ಅರ್ಥ ಮಾಡ್ಕೊಂಡಿದ್ದೇನೆ. ಎಂಟು ವರ್ಷ ಹತ್ತು ವರ್ಷ ಕೆಲಸ ಮಾಡಿರ್ತೀರಿ. ನಾನು ಇತ್ತೀಚೆಗೆ ಕೇಂದ್ರದ ಸಚಿವನಾದ ಮೇಲೆ ಬಹಳ ಜನ ಬಂದು ಇಡೀ ರಾಜ್ಯದಾದ್ಯಂತ, ಅಣ್ಣ ನಾವು ಏಳು ವರ್ಷ ಆಯ್ತು, ಎಂಟು ವರ್ಷ ಆಯ್ತು, ಆ ಬಾರ್ಡರ್ ಕೆಲಸ ಮಾಡ್ತಾ ಇದ್ದೇವೆ, ನಮ್ಗೇನಾದ್ರೂ ಮಾಡಿ ಈ ಭಾಗದಲ್ಲಿ ಇಲ್ಲಾದ್ರೂ ಕರ್ನಾಟಕದಲ್ಲಿ ಇಲ್ಲ ತಮಿಳುನಾಡು ಕಡೆ ಒಂದು ವರ್ಗಾವಣೆ ಮಾಡಿಸ್ಕೊಡಿ ಅಂತ ಬಂದು ಅರ್ಜಿ ಕೊಡ್ತೀವಿ. ಆದ್ರೆ ಅಷ್ಟು ಸುಲಭವಾಗಿ ನಾವುಗಳು ಅಲ್ಲಿಯ ಈ ಇಲಾಖೆಗಳಲ್ಲಿ ಮನವಿ ಮಾಡಿದ್ರೆ ಆ ಒಂದು ಆದೇಶಗಳನ್ನ ಮಾಡಿಸೋದು ತುಂಬಾ ಕ್ಲಿಷ್ಟಕರವಾದಂತ ಕಾರ್ಯಕ್ರಮ. ಬಹಳ ಜನ ಅನ್ಕೋತೀರಿ, ಏನಪ್ಪಾ ಕುಮಾರಣ್ಣನ ಕೈಲಿ, ದೇವೇಗೌಡರ ಕೈನಲ್ಲಿ ಅರ್ಜಿ ಕೊಟ್ಟಿದ್ದು, ನಮಗೊಂದು ವರ್ಗಾವಣೆ ಮಾಡಿಸ್ತಿಲ್ವಲ್ಲ, ನಿಮ್ಮ ಮನಸ್ಸಿನಲ್ಲಿ ಅಸಮಾಧಾನವೂ ಆಗುತ್ತೆ. ಆದ್ರೆ ಅಲ್ಲಿ ಪರಿಸ್ಥಿತಿ ನಾನು ಗಮನಿಸಿದ್ದೇನೆ, ಯಾವ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಸಿಸ್ಟಮ್ಗಳಿದೆ ಅಂತ. ಕೆಲವು ವಿಷಯದಲ್ಲಿ ಡಿಸ್ಪೆನ್ಸರಿ ಆಗಬೇಕು ಅಂತ ಹೇಳಿದ್ದೀರಿ. ಜಿಲ್ಲೆನಲ್ಲಿ ಒಂದು ಏಳೆಂಟು ಜಿಲ್ಲೆನಲ್ಲಿ ಇರ್ತಕ್ಕಂಥ ಅರೆಸೇನೆ ಯೋಧರ ಕುಟುಂಬಗಳ ಒಂದು ಆರೋಗ್ಯದ ತಪಾಸಣೆ, ಅವರ ಆರೋಗ್ಯಕ್ಕೆ ಎಲ್ಲ ರೀತಿಯ ಅನುಕೂಲಗಳಾಗಲಿಕ್ಕೆ ಒಂದು ಡಿಸ್ಪೆನ್ಸರಿ ಆಗಬೇಕು ಅಂತಕ್ಕಂಥದ್ದು ಏನ್ ಹೇಳಿದ್ದೀರಿ, ಬಹುಶಃ ಅದನ್ನ ಸದ್ಯದಲ್ಲೇ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಕೈ ಆಗ್ತದೆ. ನಂತರ ಇನ್ನೂ ಹಲವಾರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರೆ ಸ್ವಲ್ಪ ಸಮಯ ಕೊಡಿ ನನಗೆ. ಸಮಯ ಕೊಟ್ರೆ ಏನೇನೋ ಮಾಡಲಿಕ್ಕೆ ಕೇಂದ್ರ ಸರ್ಕಾರವನ್ನು ಒಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಪ್ರಾಮಾಣಿಕವಾಗಿ ಸನ್ಮಾನ್ಯ ದೇವೇಗೌಡರ ಸಹಕಾರವನ್ನು ಪಡೆದು ನಿಮ್ಮ ಈ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನ ಪಡ್ತೇನೆ. ಇವತ್ತಿನ ಈ ಕಾರ್ಯಕ್ರಮ ನಾನೇ ನಿಮ್ಗೆ ಯಾವುದೇ ನೆರವು ಕೊಟ್ಟಿಲ್ಲ. ರೇವಣ್ಣ ಅವರು, ದೇವೇಗೌಡರು, ಸ್ವರೂಪ್ ಅವರು, ಈಗ ನಮ್ಮ ಮಂಜಣ್ಣ, ಈಗ ನಮ್ಮ ಶಾಸಕರು, ಈ ಜಿಲ್ಲೆ ಇವರುಗಳು ನಿಮ್ಗೆ ಸಹಕಾರ ಕೊಟ್ಟಿರ್ಬೋದು. ಆದರೆ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ದೇವೇಗೌಡರ ಒಂದು ಅನುಪಸ್ಥಿತಿ ಏನಿದೆ ಅವರ ಆರೋಗ್ಯದ ಸಮಸ್ಯೆಯಿಂದ ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ನಮಗೇನು ನೀವೆಲ್ಲ ಒಂದು ಆಗ್ರಹ ಮಾಡಿದ್ರಿ. ಮೊನ್ನೆ ಕಳೆದ ತಿಂಗಳು ಇಪ್ಪತ್ತೆಂಟಕ್ಕೆ ಬರಬೇಕು ಅಂತ ಇದ್ದೆ, ಆದ್ರೆ ಪಾರ್ಲಿಮೆಂಟ್ ಪ್ರಾರಂಭ ಆಗಿದ್ದರಿಂದ ಬರ್ಲಿಕ್ಕಾಗಿಲ್ಲ. ಎಲ್ಲ ಜಾರ್ಖಂಡ್ ಹೋಗಿದ್ದೆ. ಜಾರ್ಖಂಡ್ ಅಲ್ಲೆಲ್ಲ ನಿಮ್ಮವ್ರು ಕೆಲಸ ಮಾಡೋದು ನೋಡಿದ್ದೀನಿ. ಅರಸೇನ ಯೋಧರು ಜಾರ್ಖಂಡ ಇರಲಿ, ನಾರ್ತ್ ಈಸ್ಟರ್ನ್ ಇರಲಿ, ಛತ್ತೀಸ್ಗಢ ಇರಲಿ, ಎಲ್ಲ ಕಡೆ ಭೇಟಿ ಕೊಟ್ಟಿದ್ದೀನಿ ನಾನೀಗ. ಎಲ್ಲ ಕಡೆ ನಮ್ಮ ಇಲಾಖೆಯ ಉಕ್ಕಿನ ಕಾರ್ಖಾನೆಗಳೇನಿದೆ ಮತ್ತು ಗಣಿಯ ಒಂದು ಚಟುವಟಿಕೆಗಳೇನು ನಡೀತದೆ, ಅಲ್ಲಿರ್ತಕ್ಕಂಥ ನಕ್ಸಲೈಟ್ನ ಆಕ್ಟಿವಿಟೀಸ್, ತಾವುಗಳು ಅಲ್ಲಿ ಜನಕ್ಕೆ ರಕ್ಷಣೆ ಕೊಡಬೇಕಾದ್ರೆ ಒಂದೊಂದು ಕ್ಷಣ ನೀವು ಯಾವ ಒಂದು ಮಾನಸಿಕವಾದ ಹಿಂಸೆ ಪಟ್ಕೊಂಡಲ್ಲಿ ಕೆಲಸ ಮಾಡ್ತೀರಿ ಅನ್ನೋದು ಕಣ್ಣಾರೆ ನೋಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ಕೆಲವು ನಿಮ್ಮ ನ್ಯಾಯಯುತವಾದಂತಹ ಬೇಡಿಕೆಗಳನ್ನ ಪ್ರಾಮಾಣಿಕವಾಗಿ ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ನನಗೆ ಬರಬೇಕು ಅಂತಕ್ಕಂಥ ಏನ್ ತಾಕೀತ್ ಮಾಡಿದ್ರಿ. ನನಗೂ ಆರೋಗ್ಯದ ಸಮಸ್ಯೆ ಮೂರು ದಿವಸದಿಂದ ಹೊರಗಿಲ್ಲ. ನಾನು ಡಾಕ್ಟ್ರು ಒಂದ್ ಎರಡು ದಿವಸನಾದ್ರೂ ವಿರಾಮ ತಗೊಳ್ಳಿ ಅಂತಾರೆ. ಆದ್ರೆ ನೀವು ನೀವೇ ಬರಬೇಕು ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ರಿ. ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಕ್ಕೇನಾಗಲ್ಲ. ಆದ್ರಿಂದ ನಾನು ವೈಯಕ್ತಿಕವಾಗಿ ಏನೇ ಆರೋಗ್ಯದ ಸಮಸ್ಯೆಗಳಿದ್ರು ನಿಮ್ಮ ಕುಟುಂಬಗಳು ಇವತ್ತೇನು ಸಭೆಯಲ್ಲಿದ್ದಾರೆ, ನೀವೆಲ್ಲ ಆನಂದವಾಗಿರೋ ಈ ಭವನ ಉದ್ಘಾಟನೆ ಮಾಡ್ತಾ ಇದ್ದೀರಿ. ನಿಮ್ ಜೊತೆನಲ್ಲಿ ಒಂದು ಕ್ಷಣ ಹೊತ್ತು ಜೊತೆಲಿದ್ದು ದೇಶಕ್ಕೆ ಇಲ್ಲಿಯವರೆಗೆ ನಿಮ್ಮ ಜೀವವನ್ನು ಉಳಿಸ್ಕೊಂಡು ದೇಶದ ರಕ್ಷಣೆಯನ್ನ ನೀವೆಲ್ಲ ಏನ್ ಮಾಡಿದ್ದೀರಿ, ಅದಕ್ಕೆ ನಾನು ಸಲ್ಯೂಟ್ ಅನ್ನ ಹೇಳಬೇಕು ಅಂತ ಬಂದಿದ್ದೆ. ಒಂದು ಕಡೆ ನಮ್ಮ ಅರೆಸೈನ್ಯದ ಯೋಧರಿರ್ಬೋದು, ಇನ್ನೊಂದು ಕಡೆ ನಮ್ಮ ಡಿಫೆನ್ಸ್ನ ಯೋಧರುಗಳಿರ್ಬೋದು. ಈ ದೇಶಕ್ಕೋಸ್ಕರವಾಗಿ ನಿಮ್ಮ ಕುಟುಂಬಗಳ ಎಲ್ಲ ತ್ಯಾಗ ಮಾಡಿ ಈ ದೇಶ ಕಟ್ಟಲಿಕ್ಕೆ ಹೋಗ್ತೀರಿ, ದೇಶಕ್ಕೆ ರಕ್ಷಣೆ ಕೊಡ್ತೀರಿ ನಮಗೆಲ್ಲ. ಆದ್ರೆ ದೇಶದ ಒಳಗಿರ್ತಕ್ಕಂಥ ನಮ್ಮಂತ ರಾಜಕಾರಣಿಗಳು ಯಾವ ರೀತಿಯಲ್ಲಿ ಇವತ್ತು ಈ ದೇಶದಲ್ಲಿ ಹೋಗ್ತಾ ಇದೆ, ಇದೆಲ್ಲ ನೀವೆಲ್ಲ ಸೂಕ್ಷ್ಮ ಗಮನಿಸ್ತಾ ಇದ್ದೀರಿ. ದೇಶ ನೋಡಿದ್ದೀರಿ ನೀವೆಲ್ಲ ಯಾವ ತರ ಇದೆ. ನನಗೆ ಒಂದು ದುರಾದೃಷ್ಟ, ಎರಡು ಬಾರಿ ಮುಖ್ಯಮಂತ್ರಿ ಆದೆ, ಆದ್ರೆ ನನಗೆ ಸಿಕ್ಕಂತ ಅವಧಿ ಕಾಲಾವಕಾಶ ಕಾಲಾವಕಾಶಗಳು ಅತ್ಯಂತ ಕಡಿಮೆ. ನಾಡಿನ ಜನತೆ ನನಗೆ ಐದು ವರ್ಷದ ಸಂಪೂರ್ಣ ಸರ್ಕಾರ ನಡೆಸ್ತಕ್ಕಂಥ ಅವಕಾಶ ಕೊಟ್ಟಿದ್ರೆ ಬಹುಶಃ ದೇಶದಲ್ಲೇ ಮಾದರಿ ಆಗ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಇಷ್ಟೊತ್ತಿಗೆ ನಾವು ಸಾಬೀತು ಮಾಡಿ ತೋರಿಸ್ತಾ ಇದ್ವಿ. ಆದರೆ ನಮ್ಮ ನಾಡಿನ ಜನತೆಯ ದುರಾದೃಷ್ಟ, ನನ್ನ ದುರಾದೃಷ್ಟ ಅಂತ ಹೇಳೋದು, ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಯಾವ ರೀತಿ ನಾಡಿಗೆ ತರಬೇಕು ಅಂತಕ್ಕಂಥದ್ದು ನಾನೇನ್ ಪ್ರತಿನಿತ್ಯ ಬಡವರ ಜೊತೆ ಬೆರೆತು ಕೆಲಸ ಮಾಡ್ತೀನಿ. ನಾನೇನ್ ದೊಡ್ಡ ಶ್ರೀಮಂತಗಳ ಜೊತೆ ಬೆರೆಯಲ್ಲ. ಹಳ್ಳಿಗಳಿಂದ ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ ಬರ್ತಕ್ಕಂಥ ಬಡವರ ಜೊತೆ ಬೆರೆತು ಕೆಲಸ ಮಾಡೋದು. ಈಗ ನೋಡಿ, ಒಂದು ಮೂರು ದಿವಸದಿಂದ ನಾನು ದೆಹಲಿನಲ್ಲಿದ್ದೀನಿ. ಒಂದು ಮಧುಗಿರಿ ತಾಲೂಕಿನಿಂದ ಒಂದ್ ಹೆಣ್ಣು ಮಗಳು ಎರಡು ಸಣ್ಣ ಮಕ್ಕಳನ್ನ ಕರ್ಕೊಂಡು ನಮ್ಮ ಬಿಡದಿ ತೋಟದ ಹತ್ರ ಒಂದೂವರೆ ದಿವಸದಿಂದ ಕೂತಿದ್ದಾಳೆ ಅಂತ ಒಂದು ದೂರವಾಣಿ ಕರೆ ಬಂತು. ಯಾರು ಹೇಳಿದ್ರು ಎದ್ದೋಗಕ್ ತಯಾರಾಗಿಲ್ಲ. ನಾನು ಕೊನೆಗೆ ನಮ್ಮ ಸತೀಶ್ ಕೇಳಿದೆ, ಏನ್ ಫೋನ್ ತಗೊಳಪ್ಪ, ಅದು ಏನ್ ಸಮಸ್ಯೆ ಕೇಳೋಣ, ಬಹುಶಃ ಏನೋ ಆರ್ಥಿಕ ಸಮಸ್ಯೆ ಇರ್ಬೋದೇನೋ ಅಂತಕ್ಕಂಥದ್ದು ಹೇಳಿ. ಮದುವೆ ಆದ ಗಂಡ ಬಿಟ್ಟು ಹೋಗಿದ್ದಾನೆ, ಜನ ಮಕ್ಕಳು ತಂದೆ ತಾಯಿದ್ರು ಮನೆ ದೂರ ಹಾಕಿದ್ದಾರೆ, ಎರಡು ಸಣ್ಣ ಮಕ್ಕಳು. ಇಲ್ಲ ನೀವೇನಾದ್ರೂ ನಮಗೆ ನೆರವು ನೀಡದೇ ಇದ್ರೆ ನಮಗೆ ಆತ್ಮಹತ್ಯೆನೇ ದಾರಿ. ಇಂಥ ಒಂದು ಸಮಾಜದಲ್ಲಿ ಪ್ರತಿನಿತ್ಯ ನಾನು ಕಣ್ಣಾರೆ ನೋಡ್ತಕ್ಕಂಥ ದೃಶ್ಯ. ಈಗ ನಮ್ಗೆ ಎರಡ್ ಸಾವಿರ ರೂಪಾಯಿನ ಇದೆಂತದೋ ಗ್ಯಾರಂಟಿ ಸ್ಕೀಮು, ಈಗ ಆ ಹೆಣ್ಮಗಳಿಗೂ ತಲುಪ್ತಾ ಇರಬೇಕು. ಎರಡ್ ಸಾವಿರ ರೂಪಾಯಿನ ಹೆಣ್ಮಗಳು ಬದುಕದಾಗಲ್ಲ, ಸೂಸೈಡ್ ಮಾಡಕತ್ತೀನಿ ಅಂತ ಯಾಕೆ ಹೇಳ್ಬೇಕು? ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಎರಡು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲ ಈ ಹದಿನೆಂಟು ತಿಂಗಳಲ್ಲಿ ಮಾಡಿದ್ದಾರೆ. ಈಗ ಒಟ್ಟಾರೆ ಸಾಲ ಏಳು ಲಕ್ಷ ಕೋಟಿ ದಾಟ್ಬಿಟ್ಟಿದೆ ರಾಜ್ಯ ಸರ್ಕಾರದ್ದು. ಈ ಪಾಪ ನೀವು ಹಳ್ಳಿ ಏನೋ ಕುಟುಂಬದಲ್ಲಿ ಒಂದು ಮನೆ ಕಟ್ಕೊಳ್ಳೋದ, ಇಲ್ಲ ಕುಟುಂಬದ ಮಗಳನ್ನ ಬೇರೆ ಅಕ್ಕಪಕ್ಕದ ಮನೆಯವ್ರು ಏನು ವಿಜೃಂಭಣೆಯಲ್ಲಿ ಮದುವೆ ಮಾಡೋರೆ, ನಮ್ಮ ಮಕ್ಕಳನ್ನು ಅದೇ ರೀತಿ ಮದುವೆ ಮಾಡಿ ಸಾಗಾಕೋಣ, ಏನೋ ಒಂದು ಆಸೆ ನಿಮಗೆ. ಸಾಲ ಮಾಡಿ ಮನೆ ಕಟ್ಕೋತೀರಿ, ಸಾಲ ಮಾಡಿ ಮಕ್ಕಳನ್ನ ಓದಿಸ್ತೀರಿ, ಮಕ್ಕಳಿಗೆ ಕೆಲಸ ದೊರೆಯಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವೆಂತವ ಮೈಕ್ರೋ ಫೈನಾನ್ಸು ಒಂದ್ ಐದು ಲಕ್ಷ ಮೂರು ಲಕ್ಷ ತಗೊಂಡಿದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬಡ್ಡಿ ಕಟ್ಟಿದ್ರು ಅಸಲು ತೀರಿಲ್ಲ ಅಂತ ಇದು ನಡೀತಾ ಇದೆ. ಈಗ ಸರ್ಕಾರದಲ್ಲಿ ಏಳು ಲಕ್ಷ ಕೋಟಿ ಸಾಲ ಮಾಡಿ ಅವರು ಯಾವುದೇ ರೀತಿಯ ನಾಚಿಕೆ ಮಾನ.